ಕರ್ನಾಟಕವು ತನ್ನದೇ ಆದ ಪರಿಸರ ಶ್ರೀಮಂತಿಕೆಯನ್ನ ಹೊಂದಿದೆ. ನೀಲಗಿರಿ ಜೈವಿಕ ಉದ್ಯಾನವನಗಳಲ್ಲಿ ಸೇರುವ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನವು karnataka ದ chamaraj nagara ಜಿಲ್ಲೆಯಲ್ಲಿರುವ ಒಂದು ರಮಣೀಯವಾದ ರಾಷ್ಟ್ರೀಯ ಉದ್ಯಾನವನವಾಗಿದೆ. ಇದು ದಕ್ಷಿಣ ಭಾರತದ ಅತಿ ದೊಡ್ಡ ರಕ್ಷಿತ ಪ್ರದೇಶಗಳಲ್ಲಿ ಒಂದಾಗಿದೆ ಮತ್ತು ದಕ್ಷಿಣ ಏಷ್ಯಾದ ಕಾಡು ಆನೆಗಳ ಅತಿ ದೊಡ್ಡ ವಾಸಸ್ಥಾನವಾಗಿದೆ. ನಾಗರಹೊಳೆ ಉದ್ಯಾನವನ, ತಮಿಳುನಾಡಿನ ಮದುಮಲೈ ರಾಷ್ಟ್ರೀಯ ಉದ್ಯಾನವನ ಮತ್ತು ಕೇರಳದ ವೈನಾಡ್ ವನ್ಯಜೀವಿ ಅಭಯಾರಣ್ಯ ಇದಕ್ಕೆ ಹೊಂದಿಕೊಂಡಿದ್ದು, ಪ್ರಾಜೆಕ್ಟ್ tigerಗೆ ಈ ಅಭಯಾರಣ್ಯ ಸೇರಿದೆ. ಭಾರತದ ಅಳಿವಿನಂಚಿನಲ್ಲಿರುವ ಹುಲಿಗಳು ಸೇರಿದಂತೆ ಸಿಂಹ, ಕಾಡು ನಾಯಿ, ಕಾಡು ಹಂದಿ, ಕರಡಿ, ಚಿರತೆ, ಜಿಂಕೆ, ದೈತ್ಯ ಮಲೆಬಾರ್ ಅಳಿಲು, ಕಾಡೆಮ್ಮೆ ಸೇರಿದಂತೆ ಹಲವಾರು ರೀತಿಯ ವನ್ಯಜೀವಿಗಳಿಗೆ ಇದು ನೆಲೆಯಾಗಿದೆ. ಮತ್ತು ಇಲ್ಲಿ ನವಿಲು, ಕಾಡುಕೋಳಿ, ಹಾರ್ನ್ಬಿಲ್, ಟ್ರೋಗಾನ್ ಹೀಗೆ ಎರಡು ನೂರ ಐವತ್ತಕ್ಕೂ ಹೆಚ್ಚು ವಿವಿಧ ಪಕ್ಷಿಗಳ ಸಂತತಿ ಇದೆ. ಹಿಂದೆ ಮೈಸೂರು ಸಾಮ್ರಾಜ್ಯದ ಮಹಾರಾಜರಿಗೆ ಖಾಸಗಿ ಬೇಟೆಯಾಡಲು ಮೀಸಲಾಗಿತ್ತು. ಅದನ್ನೇ ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಅಭಯಾರಣ್ಯವನ್ನಾಗಿ ನಿರ್ಮಿಸಿ ಅದನ್ನ ವೇಣುಗೋಪಾಲ ವನ್ಯಜೀವಿ ಉದ್ಯಾನ ಎಂದು ಕರೆದರು. ನಂತರ bandipura tigerreserve ಹತ್ತೊಂಬತ್ತು ನೂರ ಎಪ್ಪತ್ಮೂರರಲ್ಲಿ ಪ್ರಾಜೆಕ್ಟ್ tiger ಎಂದು ಸ್ಥಾಪಿಸಲ್ಪಟ್ಟಿತು.